Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸದ ಸಮಯವು, ಈ ದಿವಸವು ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿ ಕೂಡ ಅವರು ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ, ಅವರು ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅದೇ ಮಾರ್ಗದಲ್ಲಿ ಅವರ ಮಕ್ಕಳನ್ನು ನಡೆಸಿ ಅವರು ಕೂಡ ಆಶೀರ್ವಾದ ಹೊಂದಿ ಅನೇಕರಿಗೆ ನಿಮ್ಮ ಸಾಕ್ಷಿಗಳಾಗಿ ಜೀವಿಸುವಂತೆ ಹೇರಳವಾಗಿ ಅವರನ್ನು ಆಶೀರ್ವದಿಸಿರಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಯಾವುದೆಂದರೆ ಹತ್ತು ಆಜ್ಞೆಗಳಲ್ಲಿ ಒಂಬತ್ತನೇ ಆಜ್ಞೆ ಸುಳ್ಳು ಸಾಕ್ಷಿ ಹೇಳಬಾರದು, ಭಾಗ ಆರು. ಹತ್ತು ಆಜ್ಞೆಗಳಲ್ಲಿ ಒಂಬತ್ತನೇ ಆಜ್ಞೆ ಸುಳ್ಳು ಸಾಕ್ಷಿ ಹೇಳಬಾರದು, ಭಾಗ ಆರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಯೆಹೆಜ್ಕೇಲ ಹದಿಮೂರನೇ ಅಧ್ಯಾಯ ಒಂದರಿಂದ ಹದಿನಾರರವರೆಗೆ. ಆದರೆ ಈಗ ಒಂದೊಂದೇ ವಚನಗಳನ್ನು ಓದಿಕೊಳ್ಳೋಣ. ಯೆಹೆಜ್ಕೇಲ ಹದಿಮೂರು ಒಂದು. ಯೆಹೋವನು ಈ ವಾಕ್ಯವನ್ನು ನನಗೆ ದಯ ದಯಪಾಲಿಸಿದನು, ನರಪುತ್ರನೇ, ಪ್ರವಾದನೆ ಮಾಡಿ ಸ್ವಕಲ್ಪಿತವಾದದನ್ನೇ ಸಾರುತ್ತಲಿರುವ ಇಸ್ರಾಯೇಲಿನ ಪ್ರವಾದಿಗಳಿಗೆ ಖಂಡನೆಯಾಗಿ ನೀನು ಪ್ರವಾದಿಸುತ್ತಾ ಹೀಗೆ ಹೇಳು, ಯೆಹೋವನ ವಾಕ್ಯವನ್ನ ಕೇಳಿರಿ, ಕರ್ತನಾದ ಯೆಹೋವನು ಇಂತೆನ್ನುತ್ತಾನೆ, ಯಾವ ಸಾಕ್ಷಾತ್ಕಾರವೂ ಇಲ್ಲದೆ ಸ್ವಬುದ್ಧಿಯನ್ನೇ ಅನುಸರಿಸುವ ಮೂರ್ಖ ಪ್ರವಾದಿಗಳ ಗತಿಯನ್ನು ಏನೆಂದು ಹೇಳಲಿ ಅಂತೇಳಿ. ದೇವರು ಕೊನೆಯವರೆಗೆ ಯೆರೆಮೀಯನ ಪರಿಸ್ಥಿತಿಗೂ ಯೆರೆಮೀಯನ ಯೆರೆಮೀಯ ಪ್ರವಾದಿಯವರೆಗೆ ಬಂದಾಯಿತು. ಈಗ ಯೆರೆಮೀಯ ಕಾಲವಾದ ನಂತರ ಯೆಹೆಜ್ಕೇಲನನ್ನು ಆರಿಸಿಕೊಂಡ್ರು. ಆಗ ಯೆಹೆಜ್ಕೇಲನಿಗೆ ಹೇಳ್ತಾ ಇದ್ದಾರೆ, ನೋಡಪ್ಪ, ಇಸ್ರಾಯೇಲರಿಗೆ ಅವರ ನನ್ನ ವಾಕ್ಯವನ್ನ ಬಿಟ್ಟು ಅವರ ಮನಸ್ಸಿಗೆ ಬಂದ ಹಾಗೆ ಇಸ್ರಾಯೇಲರಿಗೆ ಬೋಧನೆ ಮಾಡುತ್ತಿರುವವರ ಗತಿಯನ್ನು ಏನೆಂದು ಹೇಳಲಿ. ಅವರು ನನ್ನ ವಾಕ್ಯವನ್ನ ಬಿಟ್ಟು, ನನ್ನ ಮಾತನ್ನ ಬಿಟ್ಟು ಸ್ವಂತ ಮಾತನ್ನೇ ಹೇಳಿ ಜನಗಳನ್ನ ಹಾಳು ಮಾಡ್ತಾ ಇದ್ದಾರೆ, ಪ್ರವಾದಿಸ್ತಾ ಇದ್ದಾರೆ, ಅವ್ರನ್ನ ಕೆಡಿಸ್ತಾ ಇದ್ದಾರೆ. ಇವರ ಗತಿಯನ್ನು ಏನೆಂದು ಹೇಳಲಿ ಎಂಬುದಾಗಿ ನೀನು ಸಾರು ಎಂಬುದಾಗಿ. ಅದೇ ರೀತಿ ಇವತ್ತು ನನ್ನ ಮುಖಾಂತರವೂ ಕೂಡ ದೇವರು ಯಾರಿಗೆ ಕೇಳಿಸಬೇಕೋ ಅದನ್ನು ಕೇಳಿಸ್ತಾರೆ, ಯಾರನ್ನ ಎಚ್ಚರಿಸಬೇಕೋ ಅವರನ್ನು ಎಚ್ಚರಿಸುತ್ತಾರೆ. ಹಾಗೆ ನಾಲ್ಕನೇ ವಚನ, ಇಸ್ರಾಯೇಲೇ, ನಿನ್ನ ಪ್ರವಾದಿಗಳು ಹಾಳು ಪ್ರದೇಶಗಳಲ್ಲಿ ನರಿಗಳಂತಿದ್ದಾರೆ. ನೋಡಿ, ಅವರು ಏನ್ ಮಾಡ್ತಾ ಇದ್ದಾರೆ? ನರಿಗಳು ಹಾಳಾದ ಪ್ರದೇಶ, ನರಿಗಳು ಎಲ್ಲಿ ವಾಸ ಮಾಡ್ತವೆ? ಕಾಡೊಳಗೆ ವಾಸ ಮಾಡ್ತಾ ಇದ್ದಾವೆ. ಅವು ಊರೊಳಗೆ ಬರೋದು ಬಹಳ ಕಡಿಮೆ. ಯಾಕೆಂದ್ರೆ ನರಿ ಅವರು ಕದ್ದೇ ತಿನ್ನಬೇಕು, ಮೋಸನೇ ಮಾಡಬೇಕು, ಇನ್ನೊಬ್ಬರ ಪ್ರಾಣಿ ಪಕ್ಷಿಗಳನ್ನ ಅವರು ತಿನ್ನಬೇಕು. ಹಾಗೆ ಇವತ್ತು ಏನ್ ಮಾಡ್ತಾರೆ, ಒಳಗೆ ಒಳಗೆ ಗೊತ್ತೇ ಇಲ್ಲದೆ ಇವತ್ತು ಮನುಷ್ಯರನ್ನ ನಾನಾ ರೀತಿ ಸುಳ್ಳು ಬೋಧನೆ ಮಾಡಿ ಅವರಿಂದ ವಸೂಲು ಮಾಡಿ ಜೀವನ ಮಾಡೋರಾಗಿದ್ದಾರೆ. ಅವರು ನರಿಗಳಿಗೆ ಸಮಾನ. ಸುಳ್ಳು ಸುಳ್ಳು ಬೋಧನೆ ಮಾಡೋರು, ಸುಳ್ಳು ಹೇಳೋರು, ಹಣ ಸಂಪಾದನೆ ಮಾಡೋರು. ಐದನೇ ವಚನ, ಯೆಹೋವನ ದಿನದಲ್ಲಿ ಯುದ್ಧಕ್ಕೆ ನಿಲ್ಲಬೇಕೆಂದು ನೀವು ಪೌಳಿಯ ಒಡಕುಗಳನ್ನೇರಲಿಲ್ಲ, ಇಸ್ರಾಯೇಲ್ ವಂಶದ ರಕ್ಷಣೆಗಾಗಿ ಗೋಡೆಯನ್ನು ಗಟ್ಟಿ ಮಾಡಲು ಇಲ್ಲ. ನೋಡಿ, ನಿಮ್ಮ ಪರವಾಗಿ ನಿಮಗೆ ಅಂತ ಕಷ್ಟ ಸಂಕಟ ದುಃಖಗಳು ಯಾವುದು ಬಂದ್ ಬರಲಿಲ್ಲ. ನಿಮ್ಮನ್ನು ಅಲ್ಲಿವರೆಗೆ ನಾನು ಬಿಡ್ಲಿಲ್ಲ, ಬಿಡೋದು ಕೂಡ ಇಲ್ಲ ಅಂತ ಕಷ್ಟ ಸಂಕಟ ದುಃಖಗಳಿಗೆ. ಆದ್ರೆ ಇವತ್ತು ಏನ್ ಮಾಡ್ತಾ ಇದ್ದ ಮಾಡ್ತಿದ್ದೀರಾ? ನಾನು ಹೇಳಿದ ಕೆಲಸವನ್ನ ಬಿಟ್ಟು ನಿಮ್ಮೊಂದು ಆಸೆ ಪಾಸೆ ಅನ್ಯಾಯಕ್ಕಾಗಿ ದಗ ಮೋಸ ಮಾಡಿ ನಿಮ್ಮ ಜೀವನಕ್ಕಾಗಿ ಲಾಭಕ್ಕಾಗಿ ಜನಗಳನ್ನ ವಂಚಿಸ್ತಾ ಇದ್ದೀರಾ. ನನ್ನ ಮಾತನ್ನ ಬಿಟ್ಟು ನೀವು ಬಿಟ್ಟಿದ್ದೀರಾ ಎಂಬುದಾಗಿ. ಆರನೇ ವಚನ, ಯೆಹೋವನು ಇಂತೆನ್ನುತ್ತಾನೆ ಎಂದು ನುಡಿಯುವವರಿಗೆ ಆದ ದರ್ಶನ ಮಿಥ್ಯ, ಕೇಳಿದ ಕೇಳಿಸಿದ ಕಣಿ ಸುಳ್ಳು. ಯೆಹೋವನು ಅವರನ್ನು ಕಳುಹಿಸಲಿಲ್ಲ, ತಾವು ನುಡಿದ ಮಾತು ನೆರವೇರುವುದೆಂದು ಸುಮ್ಮ ಸುಮ್ಮನೆ ನಿರೀಕ್ಷಿಸಿಕೊಂಡಿದ್ದಾರೆ. ಆದ್ರಿಂದ ಇವರ ಮನಸ್ಸಿಗೆ ಬಂದಾಗೆ ನನಗೆ ಅಲ್ಲಿ ದರ್ಶನವಾಯಿತು, ಇಲ್ಲಿ ದರ್ಶನವಾಯಿತು ಅಂತ ಹೇಳ್ತಾ ಇದ್ದಾರೆ. ಬರೀ ಸುಳ್ಳು, ಅವರಿಗೆ ದರ್ಶನ ಆಗಿರುವುದಿಲ್ಲ. ಕೇಳಿಸಿದ ಕಣಿ ಸುಳ್ಳು. ಆ ಜ್ಯೋತಿಷವನ್ನು ಕೂಡ ಇವರು ಕಣೆ ಅನೇಕರು ಹೇಳೋರಾಗಿದ್ದಾರೆ. ಯೆಹೋವನವರನ್ನು ಕಳುಹಿಸಲಿಲ್ಲ, ದೇವರು ಇಂಥವರನ್ನು ಕಳುಹಿಸಲಿಲ್ಲ, ತಾವು ನುಡಿದ ಮಾತು ನೆರವೇರುವುದೆಂದು ಸುಮ್ಮ ಸುಮ್ಮನೆ ನಿರೀಕ್ಷಿಸಿಕೊಂಡಿದ್ದಾರೆ. ಹಾಗೆ ಇವತ್ತು ಅನೇಕರು ಈ ಸಭೆಯಲ್ಲಿ ಇಷ್ಟು ಜನ ಇದ್ದಾರೆ, ಇಂಥವರಿಗೆ ಇಂಥವರ, ಇಂಥವರಿಗೆ ಇಂಥವರ, ಇಂಥವರಿಗೆ ಇಂಥವರ, ಇಂಥವ್ರನ್ನ ಹೀಗೆ ಆರಿಸಿಕೊಂಡಿದ್ದಾರೆ, ಇಂಥವ್ರನ್ನ ಹೀಗೆ ಆರಿಸಿಕೊಂಡಿದ್ದಾರೆ ಅಂತ ಜನರನ್ನ ಇವತ್ತು ವಂಚಿಸ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಹೊರದೇಶಗಳಿಗೂ ಕೂಡ ಹೋಗಿ ಜನರನ್ನ ವಂಚಿಸ್ತಾ ಇದ್ದಾರೆ. ಆದರೆ ಕೆಲವರಿಗೆ ದರ್ಶನ ಕೊಡ್ತಾರೆ, ಇಲ್ಲ ಅಂತ ಹೇಳುವುದಿಲ್ಲ. ಆದರೆ ಅವರು ಹೇಳಿದಂತ ಮಾತು ನೆರವೇರ್ತದ, ದೇವರ ವಾಕ್ಯಕ್ಕೆ ಸಮಾನವಾಗಿ ಇದೆಯೋ, ಆ ವಾಕ್ಯ ಇದೆಯೋ ಎಂಬುದಾಗಿ ಅವರನ್ನು ನಾವು ಕಂಡುಹಿಡಿಯಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಇದನ್ನ ಹಿಂದಿನ ಸಂದೇಶದಲ್ಲಿ ಕೂಡ ಚೆನ್ನಾಗಿ ನಾವು ಇದನ್ನ ತಿಳಿದುಕೊಂಡಿದ್ದೇವೆ. ಹಾಗೆ ಒಂದು ವೇಳೆ ದೇವರಿಂದ ಅವರು ಆಯ್ಕೆಗೊಂಡಿರುವವರಾಗಿದ್ದರೆ, ದೇವರಿಂದ ದರ್ಶನ ಆಗುವವರಾಗಿದ್ದಾರೆ, ಅವರು ಈ ಲೋಕದ ಆಸ್ತಿ ಪಾಸ್ತಿ ಬೆಳ್ಳಿ ಬಂಗಾರ ವಾಹನಗಳಿಗಾಗಿ ಅವರು ಆಸೆ ಪಡುವುದಿಲ್ಲ, ಬಟ್ಟೆಗಳಲ್ಲಿ ಅಲಂಕಾರ ಮಾಡಿಕೊಳ್ಳುವುದಿಲ್ಲ, ತಲೆ ಕೂದಲು ಗಡ್ಡ ಮೀಸೆ ಅಲಂಕಾರ ಮಾಡಿಕೊಳ್ಳುವುದಿಲ್ಲ, ಇವರು ದೊಡ್ಡ ಸ್ಟೈಲ್ ಮಾಡೋದಿಲ್ಲ, ಪ್ರೀತಿ ಮಾಡೋರನ್ನೇ ಪ್ರೀತಿ ಮಾಡೋ ಮಾಡುವವರಾಗಿದ್ದಾರೆ ಇವರು. ದೇವರಿಂದ ಆಯ್ಕೆಗೊಳ್ಳದವರು. ಬಡವರು ಇವರಿಗೆ ಬೇಡವೇ ಬೇಡ. ಯಾರು ದಶಾಂಶ ಕಾಣಿಕೆ ಜಾಸ್ತಿ ಕೊಡ್ತಾರೆ ಅಂಥವರನ್ನೇ ಪ್ರೀತಿ ಮಾಡೋರಾಗಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಯಾರು ಇಂಗ್ಲೀಷು, ಕನ್ನಡ, ತೆಲುಗು, ಹಿಂದಿ ಯಾರು ಮಿಕ್ಸ್ ಮಾಡಿ ಮಾತಾಡ್ತಾರೋ ಅಂಥವರನ್ನೇ ಪ್ರೀತಿ ಮಾಡೋರಾಗಿದ್ದಾರೆ. ಆದರೆ ಇಂಥವರನ್ನ ಖಂಡಿತವಾಗಿ ಕಂಡುಹಿಡಿದಾಗ ಇವರು ಖಂಡಿತವಾಗಿ ದೇವರಿಂದ ಆಯ್ಕೆಗೊಳ್ಳಲೇ ಇಲ್ಲ. ರಾಯಚೂರು ಒಂದು ಸಾಕ್ಷಿ ಕೊಡ್ತೇನೆ. ರಾಯಚೂರು ಜಿಲ್ಲೆಯ ಒಂದು ತಾಲೂಕಿನಲ್ಲಿ ಒಂದು ಮನುಷ್ಯ ಇದ್ದ, ಬಹಳ ವರ್ಷ ನನಗೆ ಪರಿಚಯ. ಆದರೆ ಆಸ್ಪತ್ರೆಯಲ್ಲಿ ಒಂದು ಅಟೆಂಡರ್ ಕೆಲಸವನ್ನು ಮಾಡ್ತಾ ಇದ್ದ. ಕಡೆಗೆ ಅವರ ಒಂದು ಸಹೋದರರ ಮುಖಾಂತರ ಹಣ ಸಂಪಾದನೆ ಮಾಡಬಹುದು ಅಂತೇಳಿ ಅವರನ್ನ ಕೆಲಸವನ್ನ ಬಿಡಿಸಿ ಬೋಧಕರನ್ನಾಗಿ ಮಾಡಿ ಒಂದು ಸಭೆಯೆಲ್ಲ ಓಪನ್ ಮಾಡಿದ್ರು. ಕಡೆಗೆ ಆ ಮನುಷ್ಯ ಏನ್ ಮಾಡ್ತಾ ಇದ್ದ, ಹಿಂದಿ ಮಾತಾಡ್ತಿದ್ದ, ಕನ್ನಡ ಮಾತಾಡ್ತಿದ್ದ, ತೆಲುಗು ಮಾತಾಡ್ತಿದ್ದ, ಇಂಗ್ಲೀಷು ಮಾತಾಡ್ತಿದ್ದ, ತಮಿಳು ಮಾತಾಡ್ತಿದ್ದ, ಈ ಐದು ಭಾಷೆ. ಕಡೆಗೆ ಒಂದ್ಸಲ ಒಬ್ರು ಒಂದು ವಿಶ್ವಾಸವಲ್ಲಿಗೆ ಹೋದವರು ಹೇಳಿದ್ರು, ನೋಡಪ್ಪ, ಅಯ್ಯೋ ಅವನು ಇಂತಿಂಥ ಭಾಷೆಯನ್ನೇ ಮಾತನಾಡ್ತಾನೆ, ಬಹಳ ಜೋರಾಗಿದ್ದಾನೆ ಅಪ್ಪ ಅಂತೇಳಿ. ಆದ್ರೆ ನಾನು ಸುಮ್ಮನೆ ಅದೇ ಬರ್ತಾ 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 ಸುಳ್ಳು ಹೇಳಿ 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 ಜನಗಳಿಗೆ ಒಂದೊಂದೇ ಅರ್ಥವಾಯಿತು. ಕಡೆಗೆ ಗಂಡ ಹೆಂಡತಿ ಬಹಳ ಶಿಕ್ಷೆಗೆ ಅವರು ಒಳಗಾದರು. ಇವತ್ತು ಅವನ ವಿಷಯ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗಿದೆ. ಸಭೆ ಖಾಲಿಯಾಗಿದೆ, ಬರೀ ಚಿಕ್ಕ ಚಿಕ್ಕ ಮಕ್ಕಳು ಮಾತ್ರ ಹೋಗ್ತಾ ಇದ್ದಾರೆ. ನೋಡಿ, ಎಲ್ಲಿ ಹೋಯ್ತಿ ಐದು ಭಾಷೆ ಮಾತನಾಡೋರು. ಹಾಗೆ ಇಂಥವ್ರು ಏನ್ ಮಾಡ್ತಾ ಇದ್ದಾರೆ ಇವತ್ತು ಸೇವಕರುಗಳು, ಅದು ಈ ಜನಗಳು ಕೂಡ ಯಾರು ಇಂಗ್ಲಿಷ್ ಮಾತಾಡ್ತಾರೋ, ನಾನಾ ಥರದ ಭಾಷೆಗಳನ್ನು ಮಾತಾಡ್ತಾರೋ, ಅವರು ದೇವರು ಕರೆದಿದ್ದಾರೋ ಇಲ್ಲವೋ, ಅವರು ಸ್ವಂತವಾಗಿ ಪ್ರವಾದನೆ ಮಾಡ್ತಾರಂತೇಳಿ ಪರೀಕ್ಷೆ ಮಾಡುವ ಜ್ಞಾನ ನಮಗೆ ಇರಬೇಕು. ಹಾಗೆ ಇವತ್ತು ಭಾಷೆಗೂ ಕೂಡ ಮರಳಾಗೋರಿದ್ದಾರೆ. ಕೆಲವರು ಏನ್ ಮಾಡ್ತಾರೆ, ಅವರವರ ಸ್ವಂತ ಭಾಷೆ ಮಾತಾಡಿದ್ರೆ ಸಾಕು. ಕೆಲವರು ವಿಶ್ವಾಸಗಳು ಏನ್ ಹೇಳ್ತಾರೆ, ಅಯ್ಯೋ ಅವನು ನಮ್ಮವನಲ್ಲ, ಅವನು ನಮ್ಮ ಜಾತಿಯಲ್ಲ, ನಾವು ನಮ್ಮ ಭಾಷೆಗಳನ್ನೇ ಅವ್ರ ಹತ್ರನೇ ಹೋಗಬೇಕು, ಅವರನ್ನ ನಾವು ಬಿಡಬೇಕು, ಇವನ ಹತ್ರ ನಾವು ಹೋಗ್ಬಾರ್ದು ಅಂತೇಳಿ ಕೆಲವು ವಿಶ್ವಾಸಿಗಳದ್ದು ಈ ರೀತಿ ಜಾತಿ ಮತ ಭೇದ ಆಗಿದೆ. ಆದರೆ ಅವರಿಗೂ ಕೂಡ ಸತ್ಯವನ್ನ ಹೇಳಿದ್ರೆ ಅವರು ನಂಬುವುದಿಲ್ಲ, ಕಾರಣ ಜಾತಿ ಮೇಲೆ ಹೋಗ್ತಾ ಇದ್ದಾರೆ. ಆದರೆ ಬಹಳ ಎಚ್ಚರ ಬೇಕು ನನ್ನ ಸಹೋದರ ಸಹೋದರಿಯರೇ, ಯಾರೇ ಆಗ್ಲಿ ಸತ್ಯವನ್ನ ನುಡಿತರ ದೇವರಿಂದ ಆಯ್ಕೆಗೊಂಡಿದ್ದಾರೆ ಎಂಬುದನ್ನ ಪರೀಕ್ಷೆ ಮಾಡಬೇಕಾಗಿದೆ. ಹಾಗೆ ಇಂಥವರನ್ನ ದೇವರು ಕಳಿಸಿಕೊಳ್ಳಿಲ್ಲ, ತಮ್ಮ ಲಾಭಕ್ಕಾಗಿ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ನಿನ್ನೆ ಮೊನ್ನೆ ಸಂದೇಶದಲ್ಲಿ ಕೂಡ ನಾವು ತಿಳಿದುಕೊಂಡಿದ್ದೇವೆ. ಏಳನೇ ವಚನ, ನಾನು ಮಾತಾಡದೆ ಹೋದರೂ ಯೆಹೋವನು ಇಂತೆನ್ನುತ್ತಾನೆಂದು ನುಡಿಯುತ್ತಿರುವ ನಿಮಗೆ ಆದ ದರ್ಶನವು ಮಿಥ್ಯ, ನೀವು ಹೇಳಿದ ಕಣಿಯು ಸುಳ್ಳು. ನೋಡಿ, ದರ್ಶನ ಇಲ್ಲ ಇದ್ರೂ ಕೂಡ ಸುಮ್ಮನೆ ಸುಮ್ಮನೆ ಸುಳ್ಳು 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 ಹೇಳಿ ಅವರನ್ನು ಅವರು ಹೆಚ್ಚಿಸಿಕೊಳ್ತಾ ಇದ್ದಾರೆ ಹಣ ಸಂಪಾದನೆಗಾಗಿ. ಹಾಗೆ ಸಂಪೂರ್ಣವಾಗಿ ತಿಳಿದುಕೊಂಡು ಇಂಥವರನ್ನ ಕಂಡುಹಿಡಿಯಬೇಕಾಗಿದೆ. ಎಂಟನೇ ವಚನ, ಹೀಗಿರಲು ಕರ್ತನಾದ ಯೆಹೋವನು ಇಂತೆನ್ನುತ್ತಾನೆ, ನೀವು ವ್ಯರ್ಥವಾದುದನ್ನು ನುಡಿದು ಸುಳ್ಳಾದುದನ್ನು ಕಂಡದ್ದರಿಂದ ಇಗೋ ನಿಮಗೆ ವಿರುದ್ಧವಾಗಿದ್ದೇನೆ, ಇದು ಕರ್ತನಾದ ಯೆಹೋವನೆಂಬ ನನ್ನ ನುಡಿ.
ನೋಡಿ, ಇಂಥವರಿಗೆ ದೇವರೇ ವಿರುದ್ಧವಾಗಿದ್ದಾನೆ. ದೇವರೇ ಹೇಳ್ತಾ ಇದ್ದಾರೆ, ಇದು ನನ್ನ ಮಾತು, ಖಂಡಿತವಾಗಿ ನಾನು ನಿಮಗೆ ಸುಳ್ಳು ಸುಳ್ಳು ಆಡಿದ್ದರಿಂದ ನೀವು ಸುಳ್ಳುಗಾರರಾಗಿದ್ದರೆ ನಾನು ನಿಮಗೆ ವಿರುದ್ಧವಾಗಿದ್ದೇನೆ. ಆದರೆ ಬಹಳ ಶಿಕ್ಷೆಗೆ ಒಳಪಡಬೇಕಾಗ್ತದೆ, ದೇವರ ಕೋಪಕ್ಕೆ ಒಳಗಾಗಬೇಕಾಗ್ತದೆ. ಆದ್ರಿಂದ ನಮ್ಮ ಸಹೋದರ ಸಹೋದರಿಯರು ನಾವು ಬಹಳ ಎಚ್ಚರವಾಗಿರಬೇಕು. ಇಂಥವರನ್ನ ಬಿಟ್ಟು ಸತ್ಯ ಸುವಾರ್ತೆ ಕೇಳಿ ಅದಕ್ಕೆ ವಿಧೇಯರಾಗಿ ಆಶೀರ್ವಾದ ಹೊಂದಿಕೊಳ್ಳಬೇಕು. ಒಂದು ವೇಳೆ ಇಂಥವರನ್ನು ಹಿಂಬಾಲಿಸಿದರೆ ಅವರು ಕೂಡ ದೇವರ ಕೋಪಕ್ಕೆ ಗುರಿಯಾಗುವುದರಲ್ಲಿ ಸಂಶಯವಿಲ್ಲ. ಇಲ್ಲಿವರೆಗೆ ಆಗಿದೆ, ಈಗಲೂ ಆಗ್ತಾ ಇದೆ, ಇನ್ನು ಮುಂದೆ ಆಗುವುದು ಕೂಡ ಅದುವೇ. ಬಹಳ ಎಚ್ಚರವಿರಬೇಕು. ಒಂಬತ್ತನೇ ವಚನ, ಮಿಥ್ಯಾ ದರ್ಶನ ಹೊಂದಿ ಸುಳ್ಳು ಕಣಿ ಹೇಳುವ ಪ್ರವಾದಿಗಳ ಮೇಲೆ ನಾನು ಕೈ ಮಾಡುವೆನು. ನೋಡಿ, ಅಂಥವರ ಮೇಲೆ ಕೈ ಮಾಡ್ತಾರೆ, ಬಹಳ ಶಿಕ್ಷೆಗೆ ಒಳಪಡಿಸಿಬಿಡ್ತಾರೆ ದೇವರೇ. ಅವರು ನನ್ನ ಜನರ ಹಿರಿಸಭೆಯಲ್ಲಿ ಸೇರಕೂಡದು. ನೋಡಿ, ಹಿರಿ ಸಭೆ ಬಹಳ ಜನರು ಇವತ್ತು ಏನ್ ಹೇಳ್ತಾರೆ, ಅಯ್ಯೋ ಅಲ್ಲಿ ದೊಡ್ಡ ಸಭೆ ಇದೆ, ಅಲ್ಲಿ ಎರಡು ಲಕ್ಷ ಜನ ಸೇರ್ತಾರೆ, ಮೂರು ಲಕ್ಷ ಜನ ಸೇರ್ತಾರೆ, ಬಹಳ ಜನ ಇದ್ದಾರೆ ಅಂತ. ಹಾಗೆ ಒಂದೊಂದು ಟಿವಿಯಲ್ಲಿ ಬಹಳ ದೊಡ್ಡ ದೊಡ್ಡ ಸಭೆಗಳು ಬರ್ತಾರೆ. ನನಗೆ ಕೂಡ ಬಹಳ ಜನ ಹೇಳಿದ್ದಾರೆ, ಹೇಳುತ್ತಲೇ ಇದ್ದಾರೆ. ಆದರೆ ಸರಿಯಾದ ಉತ್ತರವನ್ನು ನಾನು ಕೊಡ್ತಾ ಇದ್ದೇನೆ. ವಾಕ್ಯವನ್ನು ಪರಿಶೋಧಿಸಿ ನೋಡಿ, ಇಂತಿಂಥವ್ರು ಹೀಗೆ ಇದ್ದಾರೆ, ಆ ಸಭೆಯಲ್ಲಿ ಜನ ಸೇರ್ತಾರೆ ಮಾಡ್ತಾರೆ ಅಂತ ನೀವು ಯೋಚನೆ ಮಾಡಬೇಡಿ. ಆಗಿನ ಹಿಂದಿನ ಕಾಲದಲ್ಲಿ ಕೂಡ ಜನ ಸೇರ್ಲಿಲ್ಲ. ಅದಕ್ಕೆ ಯೇಸು ಸ್ವಾಮಿ ಒಂದು ಮಾತು ಹೇಳಿದ್ದಾರೆ ಮತ್ತಾಯ ಹದಿನೆಂಟು ಇಪ್ಪತ್ತರಲ್ಲಿ, ಎಲ್ಲಿ ನನ್ನ ನಾಮದಲ್ಲಿ ಇಬ್ಬರು ಮೂವರು ಒಂದೇ ಮನಸ್ಸಿನಿಂದ ಸೇರ್ತೀರೋ ಅಲ್ಲಿ ನಾನು ಇರುತ್ತೇನೆ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಸತ್ಯ ಸುವಾರ್ತೆ ಎಲ್ಲಿ ಬಿತ್ತಲ್ಪಡ್ತದೋ, ವಾಕ್ಯ ವಾಕ್ಯದಂತೆ ಬಿತ್ತಲ್ಪಡ್ತದೋ ಅಲ್ಲಿ ಜನಗಳು ಬಹಳ ಕಡಿಮೆ. ಆ ಕಠಿಣವಾದ ವಾಕ್ಯಗಳನ್ನ, ಸರಿಯಾದ ವಾಕ್ಯಗಳನ್ನ ಅದರ ಮೇಲೆ ಮನಸ್ಸಿಟ್ಟು ಪ್ರೀತಿ ಇಟ್ಟು ಯಾರು ಯಾರನ್ನ ಬದಲಾಯಿಸಿಕೊಂಡು ಹೋಗ್ತಾರೋ ಅಂಥವರ ಮೇಲೆ ದೇವರ ಆತ್ಮ ಇದೆ, ದೇವರು ನಡೆಸ್ತಾರೆ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಹಿರಿ ಸಭೆಯಲ್ಲಿ ಸೇರಕೂಡದು. ನೋಡಿ, ದೊಡ್ಡ ದೊಡ್ಡ ಸಭೆ, ಬಹಳ ಜನ ಇದ್ರೆ, ಬಹಳ ಆಡಂಬರ ಅಲಂಕಾರ ಇದ್ರೆ ಅದು ಖಂಡಿತವಾಗಿ ದೇವರ ಆಶೀರ್ವಾದ ಅಲ್ಲಿ ಇಲ್ಲ. ಅಲ್ಲಿ ನಡೆಯುವುದು ಸುಳ್ಳು ಬೋಧನೆ. ಯಾಕೆಂದ್ರೆ ಜನಗಳನ್ನ ಮೆಚ್ಚಿಸ್ಲಿಕ್ಕೋಸ್ಕರ ನಾಟಕ, ಡ್ಯಾನ್ಸು, ಕೈಚಪ್ಪಳೆ ತಟ್ಟೋದು, ಗಿಟಾರ್ ಅಂತೆ, ತಬಲ ಅಂತೆ, ಏನೆಲ್ಲೋ ಇರುತ್ತವೆ. ದೇವರಿಗೆ ಇದೆಲ್ಲ ಬೇಕಾ? ಬೇಡವೇ ಬೇಡ. ಇದು ಆಮೋಸನ ಗ್ರಂಥದಲ್ಲಿ ನಾವು ಓದುವಾಗ ಸ್ಪಷ್ಟವಾಗಿ ಇದನ್ನು ತಿಳಿದುಕೊಳ್ಳಬಹುದು. ಹಾಗೆ ಇಸ್ರೇಲ್ ವಂಶದವರ ಪಟ್ಟಿಯಲ್ಲಿ ಅವರ ಹೆಸರುಗಳು ಲಿಖಿತವಾಗುವು, ಅವರು ಇಸ್ರೇಲ್ ದೇಶದಲ್ಲಿ ಪ್ರವೇಶಿಸಲು ಬಾರದು. ನೋಡಿ, ನರಕ ಎಂಬ ಜೀವಬ ನರಕ ಎಂಬ ಹೆಸರಿನ ಪಟ್ಟಿಗೆ ಅಂತವರ ಹೆಸರು ಸೇರಿರ್ತದಂತೆ. ಇಸ್ರೇಲ್ ವಂಶದವರು ಸೇರ್ಲೇ ಕೂಡುದು, ಅವರು ಬೇರೆ ಇರಬೇಕು. ಅಂದ್ರೆ ಏನಾಗಿದೆ, ಜೀವಬಾಧ್ಯರ ಪಟ್ಟಿಯಲ್ಲಿ ಅಂಥವರ ಹೆಸರು ಇಲ್ಲ. ಹಾಗೆ ಅವರನ್ನ ಕೇಳಿಕೊಂಡು ಸತ್ಯ ಸುವಾರ್ತೆಯನ್ನು ಯಾರು ತಳ್ಳಿ ಬಿಡ್ತಾರೋ ಅಂಥವರ ಜೀ ಹೆಸರು ಕೂಡ ದೇವರ ಜೀವಬಾಧ್ಯರ ಪಟ್ಟಿಯಲ್ಲಿ ಇರುವುದಿಲ್ಲ, ನರಕವೆಂಬ ಪಟ್ಟಿಯಲ್ಲಿ ಇರುತ್ತದೆ. ಅದು ಇಲ್ಲಿ ಹೇಳಿದ್ದು. ಅಂಥವರ ಇಸ್ರೇಲ್ ವಂಶದವರ ಪಟ್ಟಿಯಲ್ಲಿ ಅವರ ಹೆಸರುಗಳು ಲಿಖಿತವಾಗವು, ಅವರು ಇಸ್ರೇಲ್ ದೇಶದಲ್ಲಿ ಪ್ರವೇಶಿಸಲು ಬಾರದು. ನೋಡಿ, ನಾನೇ ಕರ್ತನಾದ ಯೆಹೋವನು ಎಂದು ನಿಮಗೆ ಗೊತ್ತಾಗುವುದು. ಆವಾಗ ನ್ಯಾಯ ತೀರ್ಪಿನ ದಿವಸ ನರಕದಲ್ಲಿರುವಾಗ ಗೊತ್ತಾಗ್ತದೆ ಅಂತ ಇದರ ಅರ್ಥ. ಕ್ಷೇಮವಿಲ್ಲದಿದ್ದರೂ ಅವರು ಕ್ಷೇಮ ಎಂದು ಹೇಳಿ ನನ್ನ ಜನರನ್ನು ವಂಚಿಸಿದಾರಲ್ಲ. ಒಬ್ಬನು ತೆಳುವಾದ ಗೋಡೆಯನ್ನು ಕಟ್ಟಿದರೆ ಇಗೋ ಅದಕ್ಕೆ ಸುಣ್ಣ ಬಳಿಯುತ್ತಾರೆ. ಅವರಲ್ಲಿ ಶಾಂತಿ ಸಮಾಧಾನ ಇರುವುದಿಲ್ಲ, ಬಹಳ ಕಷ್ಟ ಸಂಕಟ ದುಃಖಗಳಿಗೆ ಗುರಿಯಾಗಿರ್ತಾರೆ. ಆದರೂ ದೇವರು ನಮ್ಮನ್ನು ಆಶೀರ್ವಾದ ಮಾಡಿದರೆ ನಾವು ಬಹಳ ಚೆನ್ನಾಗಿದ್ದೇವೆ ಅಂತ ಹೇಳಿ ನಾನಾ ರೀತಿ ಸ್ಟೈಲ್ ಮಾಡಿಕೊಂಡು ಅಂಧಕಾರ ಐಶ್ವರ್ಯಮ ಜೀವನವನ್ನ ಬರ ಮಾಡುವವರಾಗಿದ್ದಾರೆ. ಸುಳ್ಳು ಸುಳ್ಳು ಅವರ ಬಗ್ಗೆನೇ ಹೇಳೋವರಾಗಿದ್ದಾರೆ. ಇದಕ್ಕೂ ಒಂದು ಸಾಕ್ಷಿ ಕೊಡ್ತೀನಿ. ಹುಬ್ಳಿಯಲ್ಲಿ ಒಂದ್ಸಲ ನಾನು ಬಹಳ ಸಮಯ ಇದ್ದೆ. ಅಲ್ಲಿ ಒಂದು ಗಂಡ ಹೆಂಡತಿ, ಆದ್ರೆ ಪ್ರಾರ್ಥನೆಗೆ ಅಂತೇಳಿ ಬರ್ತಿದ್ರು. ಕಾಲಿನಲ್ಲಿರುವ ಶೂವನ್ನು ಕೂಡ ಬಿಚ್ಚುತ್ತಿರಲಿಲ್ಲ. ಕಡೆಗೆ ನಾನಲ್ಲಿ ಒಂದು ಆಶ್ರಮದಲ್ಲಿ ಒಂದು ಎರಡು ವರ್ಷ ಸೇವೆ ಮಾಡಿದ್ದೆ. ಹಾಗೆ ಸೇವೆ ಮಾಡುವಾಗ ಸ್ತ್ರೀಯರಿಗೆ ನೀವು ದಯವಿಟ್ಟು ಪ್ರಾರ್ಥನೆ ಮಾಡುವಾಗ, ಬೈಬಲ್ ಓದುವಾಗ, ಸಭೆಗೆ ಹೋಗುವ ತಲೆಗೆ ಮುಸುಕು ಹಾಕೊಳ್ಳಿ ಅಂತ ಹೇಳಿದ್ರೆ ಅಂಥವರನ್ನ ಆ ಪಾಸ್ಟ್ರು ಪಾಸ್ಟರ್ ಹೆಂಡತಿ ವಿರೋಧ ಮಾಡ್ತಾ ಇದ್ರು. ಒಂದು. ಎರಡನೇದಾಗಿ ಅವರಲ್ಲಿ ಹೊಡೆದಾಟ ಬಡದಾಟಗಳು, ಟಿವಿಗಳು ಅವು ಇವು ಯಾವಾಗ ನೋಡಿದ್ರು ಪುಡಿ ಪುಡಿ, ಯಾವಾಗಲೂ ಜಳ ಜಗಳಗಳು ಹೊಡೆದಾಟಗಳು. ಹೊರಗೆ ಬರುವಾಗ ಮಾತ್ರ ಚೆನ್ನಾಗಿದ್ರು. ಹಾಗೆ ಅವರಲ್ಲಿ ಶಾಂತಿ ಸಮಾಧಾನವೇ ಇರಲಿಲ್ಲ. ಹಾಗೆ ಇವತ್ತು ಅನೇಕರು ಈ ರೀತಿಯಲ್ಲಿದ್ದಾರೆ. ಕಾರಣ ದೇವರ ವಾಕ್ಯವನ್ನ ಆದ್ರೆ ನಾನಾ ರೀತಿಯಲ್ಲಿ ಸುಳ್ಳು ಸುಳ್ಳು ಹೇಳಿ ಐಶ್ವರ್ಯ ಆಡಂಬರ ಜೀವನ. ಅವರಲ್ಲಿ ಯಾವಾಗಲೂ ಶಾಂತಿ ಸಮಾಧಾನ ಇರಲಿಲ್ಲ. ಇಂಥ ಕುಟುಂಬಗಳು ಕೂಡ ಬಹಳ ಇದ್ದಾವೆ. ಆದ್ರೆ ಬೇರೆಯವರಿಗೆ ಏನ್ ಹೇಳ್ತಾರೆ, ನಾವು ಬಹಳ ಚೆನ್ನಾಗಿದ್ದೇವೆ, ಬಹಳ ಚೆನ್ನಾಗಿದ್ದೇವೆ, ಬಹಳ ಚೆನ್ನಾಗಿದ್ದೇವೆ. ಇದು ಬರೀ ಸುಳ್ಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಆದ್ರೆ ಇವತ್ತೊಂದು ಗೋಡೆಯನ್ನ ಕಟ್ಟಿ ಗೋಡೆಗೆ ಸುಣ್ಣ ಬಳಿದಾಗ ಬೆಳ್ಳಿಯಾಗಿ ಹೇಗೆ ಇರ್ತಾರೋ ಹಾಗೆ ಸ್ವಲ್ಪ ದಿವಸ ಕಳೆದ ಮೇಲೆ ಆ ಸುಣ್ಣ ಹೋದ ಮೇಲೆ ಆ ಪರಿಸ್ಥಿತಿ ಗೊತ್ತಾಗುವುದು. ಹಾಗೆ ಸುಣ್ಣ ಬಳಿದಾಗ ಇವರು ಏನಾಗ್ತಾರೆ, ಒಂದ್ಸಲ ಮಾತ್ರ ಚೆನ್ನಾಗಿ ಹೋದಲ್ಲಿ ಬಂದಲ್ಲಿ ಬಹಳ ಚೆನ್ನಾಗಿ ಕಾಣ್ತಾರೆ. ಶಾಂತಿ ಇಲ್ಲ, ಸಮಾಧಾನ ಇಲ್ಲ, ಯಾವುದಿಲ್ಲ, ಕಣ್ಣೀರಲ್ಲಿ ಅವರು ಕಳಿ ತೊಳಿತಾ ಇರ್ತಾರೆ. ಕಾರಣ ಸುಳ್ಳು ಸುಳ್ಳು ಬೋಧನೆ, ದೇವರ ವಾಕ್ಯಕ್ಕೆ ಅವಿಧೇಯರಾಗಿ ನಡೆಯುವಂಥದ್ದು. ಮುಂದಿನ ವಚನಕ್ಕೆ ಹೋಗೋಣ. ಹಾಗೆ ಹನ್ನೊಂದು, ನೀನು ಸುಣ್ಣ ಬಳಿಯುವವರಿಗೆ ಹೀಗೆ ನೋಡಿ, ವಿಪರೀತ ಮಳೆಯಾಗಿ ಗೋಡೆ ಬಿದ್ದು ಹೋಗುವುದು, ಆನೆಕಲ್ಲು ಸುರಿಯುವುದು, ಬಿರುಗಾಳಿಯನ್ನು ಬಿರುಗಾಳಿಯು ಗೋಡೆಯನ್ನು ಒಡೆದು ಹಾಕುವುದು. ಹಾಗೆ ನೀನು ಎಷ್ಟೇ ನಾಟಕ ಆಡು, ಏನೇ ಮಾಡು, ಎಷ್ಟೇ ಸುಳ್ಳು ಹೇಳು, ಯಾವಾಗ ಬಿರುಗಾಳಿ ಬಂದು ಗೋಡೆಯನ್ನು ಮನೆಯನ್ನ ಕಿತ್ತುಕೊಂಡು ಹೋಗ್ತದೋ ಅದೇ ಪ್ರಕಾರ ಅಂತ ಜೀವಮಾನವು ಕೂಡ ಏನಾಗ್ತದೆ, ನಾನಾ ರೀತಿ ಕಷ್ಟ ಸಂಕಟ ದುಃಖಗಳು ಬಿಡುಗಡೆಯ ಗುರಿಯಾಗ್ತವೆ. ಇವತ್ತು ಆನೆಕಲ್ಲು ಅಂದ್ರೆ ಆಲಿಕಲ್ಲು ಬಿದ್ದರೆ ಏನಾಗ್ತದೆ, ಹೊಲದಲ್ಲಿ ಇರುವಂತ ಒಂದು ಪೈರು ಫಸಲೆಲ್ಲ ಬಹಳ ಕೇಡಿಗೆ ಗುರಿಯಾಗ್ತದೆ. ಹಾಗೆ ಅವರ ಜೀವಮಾನ ಕೂಡ ಏನಾಗ್ತದೆ ಅಂತವ್ರದ್ದು ಬಹಳ ಕೇಡಿಗೆ ಗುರಿಯಾಗ್ತದೆ.
ಆದ್ರಿಂದ ನನ್ನ ಸಹೋದರ ಸಹೋದರಿಯರೇ, ಬಹಳ ಎಚ್ಚರವಿರಬೇಕು. ಇಂಥವರನ್ನ ಕಂಡುಹಿಡಿದಂಥವರ ಸಹವಾಸಕ್ಕೆ ಹೋಗಬಾರದು. ದಯವಿಟ್ಟು ಸತ್ಯ ಸುವಾರ್ತೆಗೆ ಕಿವಿ ಕೊಟ್ಟು ಬದಲಾಗಬೇಕು. ದೇವರು ಅದೇ ಒಂದು ಪ್ರೀತಿ. ತಪ್ಪು ಮಾಡದವರು ಯಾರೂ ಇಲ್ಲ. ಆದರೆ ಯಾವಾಗ ತಪ್ಪು ಗೊತ್ತಾದಾಗ ಪಶ್ಚಾತ್ತಾಪ ಪಟ್ಟು ಅಂತ ತಪ್ಪನ್ನು ಬಿಟ್ಟು ದೇವರೊಂದಿಗೆ ಸಂಪರ್ಕವನ್ನು ಇಟ್ಟು ಜೀವಿಸಿದಾಗ ಖಂಡಿತವಾಗಿ ದೇವರು ಕ್ಷಮಿಸುವ ದೇವರಾಗಿದ್ದಾನೆ, ಆಶೀರ್ವಾದ ಮಾಡೋರು ಆಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅವರವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ಅವರನ್ನ ನಡೆಸಬೇಕು. ದಯವಿಟ್ಟು ಈ ಸುಳ್ಳು ಪ್ರತಿ ಒಂದು ವಿಷಯದಲ್ಲಿ ಸುಳ್ಳುಗಾರರನ್ನ ಕಂಡುಹಿಡಿದುಕೊಳ್ಳಬೇಕು. ಅಂಥವರ ಸಹವಾಸವನ್ನೇ ಮಾಡಲು ಹೋಗಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ಸಂದೇಶವನ್ನ ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದ್ದೀರಿ, ಅದಕ್ಕಾಗಿ ಸ್ತೋತ್ರ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಏನಾದರೂ ತಪ್ಪಿ ಹೋಗಿದ್ದರೆ ಅವರನ್ನು ನಿಮ್ಮ ಮಾರ್ಗದಲ್ಲಿ ನಡೆಸಿರಿ. ವಿಶೇಷವಾದ ಜ್ಞಾನವನ್ನ ಕೊಟ್ಟು ಎಲ್ಲರನ್ನು ಕಂಡುಹಿಡಿಯುವಂತೆ ಅವರಲ್ಲಿ ನೀವು ಕಾರ್ಯ ಮಾಡಿರಿ. ಹಾಗೂ ಅವರ ಮಕ್ಕಳನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಎಲ್ಲರಿಗೂ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಅವರೆಲ್ಲರಿಗೂ ವಿಶೇಷವಾದ ಜ್ಞಾನ, ಶಾಂತಿ, ಸಮಾಧಾನ, ಆರೋಗ್ಯವನ್ನ ಕೊಟ್ಟು ಇದನ್ನು ಕೇಳುತ್ತಿರುವಂಥ ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸುವಂಥ ಮಕ್ಕಳಿಗೂ ಕೂಡ ಒಳ್ಳೆ ಬುದ್ಧಿ, ಜ್ಞಾನ, ತಿಳುವಳಿಕೆ ಕೊಟ್ಟು ಒಳ್ಳೆ ವಿದ್ಯೆ ಬುದ್ಧಿಯನ್ನು ಕೊಟ್ಟು ತನ್ನ ಕಾಲ ಮೇಲೆ ನಿಂತು ಸಂಪಾ ಒಳ್ಳೆ ರೀತಿಯಲ್ಲಿ ಸಂಪಾದನೆ ಮಾಡಿ ಅನೇಕರಿಗೆ ದಾನ ಧರ್ಮ ಮಾಡಿ ನಿಮ್ಮ ನಾಮಕ್ಕೆ ಮಹಿಮೆ ತರುವಂತೆ ಮಕ್ಕಳನ್ನು ಕೂಡ ಭೂಮಿಗೆ ಉಪ್ಪಾಗಿ ಲೋಕಕ್ಕೆ ಬೆಳಕಾಗಿ ಜೀವಿಸುವಂತೆ ಅವರ ಗಂಡ ಹೆಂಡತಿ ಮಕ್ಕಳನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು.